ಹಾಯ್ ಹಾಯ್ ಹಲೋ ನಮಸ್ಕಾರ, Jaanu Kannada vlogsಗೆ ಸ್ವಾಗತ. ಒಂದು ಫೇಸ್ ಪ್ಯಾಕ್ ರೆಡಿ ಮಾಡ್ತಾ ಇದ್ದೆ, ಮೊನ್ನೆ ಅಪ್ಲೈ ಮಾಡಿದ್ದೆ. ಇದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಹೇಳ್ತೀನಿ. ಇದು ಹಚ್ಕೊಂಡ್ಮೇಲೆ ಯಾವ ಥರ ಲೈವ್ ಪ್ರೂಫಲ್ಲೇ ತೋರಿಸ್ತೀನಿ, ಯಾವ ಥರ ನನ್ನ ಸ್ಕಿನ್ನಲ್ಲಿ ಬದಲಾವಣೆ ಆಗಿದೆ ಅಂತ. ಇದಕ್ಕೆ ಏನೇನು ಬೇಕು ಅಂತ ಹೇಳ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಯಾರೆಲ್ಲ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ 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 ಸಪೋರ್ಟ್ ಮಾಡಿ. ನಿಮ್ಮ ಒಂದು ಲೈಕ್ಸಿಂದ ನಮಗೂ ಮೋಟಿವೇಶನ್ ಆಗುತ್ತೆ ಒಳ್ಳೆ ಒಳ್ಳೆ ವೀಡಿಯೋಸ್ ಮಾಡಬೇಕಂತ. ಒಂದು ಬೌಲ್ ತೊಗೊಂಡಿದ್ದೀನಿ, ಇದು ವಾಶ್ ಮಾಡಿ ಇಟ್ಕೊಂಡಿರೋದು. ವಾಶ್ ಮಾಡಿ ಒಂದು ಸ್ವಲ್ಪನೂ ನೀರಿರಬಾರ್ದು. ಒಂದು ಸ್ಪೂನಷ್ಟು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ಕಡಲೆ ಹಿಟ್ಟು ಬದಲಾಗಿ ನೀವು ಮುಲ್ತಾನಿ ಮಿಟ್ಟಿನಾರು ತೊಗೋಬೋದು. ಮುಲ್ತಾನಿ ಮಿಟ್ಟಿ ಜೊತೆಗೆ ಸ್ವಲ್ಪ ಆರೆಂಜ್ ಪೌಡ್ರು ಬರುತ್ತಲ್ಲ, ಅದು ಕೂಡ ಯೂಸ್ ಮಾಡ್ಬೋದು. ಇದು ಸ್ಕಿನ್ನಲ್ಲಿ ಡಾರ್ಕ್ ಸರ್ಕಲ್ಲೇ ಇರಲಿ, ಏನೇ ಒಂದು ಇದೆ ಕಪ್ಪು ಕಲೆ ಆಗಿರಲಿ, ಎಲ್ಲ ರಿಮೂವ್ ಮಾಡುತ್ತೆ. ಮತ್ತು ನಿಂಬೆಹಣ್ಣು ಒಂದೆರಡು ಡ್ರಾಪ್ಸ್ ಅಷ್ಟು ನಿಂಬೆಹಣ್ಣು ಹಾಕ್ಕೊಳ್ತಾ ಇದ್ದೀನಿ. ನಿಂಬೆಹಣ್ಣು ಬದಲಾಗಿ ನೀವು ಟೊಮೊಟೊ ಪ್ಯೂರಿ ಬರುತ್ತಲ್ಲ, ಟೊಮೊಟೊ ಪ್ಯೂರಿ ಕೂಡ ಹಾಕೋಬೋದು, ಇಲ್ಲ ರೋಸ್ ವಾಟ್ರು ಕೂಡ ಅಪ್ಲೈ ಮಾಡ್ಬೋದು. ಇದಕ್ಕೆ ರೋಸ್ ವಾಟ್ರು ಇಲ್ಲ ಅಂದರು ಟೊಮೊಟೊ ಇಲ್ಲ ಎಂತ ಇದು ನಿಂಬೆಹಣ್ಣು ಯೂಸ್ ಮಾಡ್ಕೋಬೋದು. ಇದನ್ನು ಫುಲ್ಲು ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡಾದಮೇಲೆ ಹಾಲು ಇಲ್ಲ ರೋಸ್ ವಾಟ್ರು ಎರಡರಲ್ಲಿ ಒಂದು ತೊಗೊಳ್ಳಿ. ಹಾಲು ತೊಗೊಳ್ತಾ ಇದ್ದೀನಿ ಒಂದೇ ಒಂದು ಸ್ಪೂನಷ್ಟು. ಅದು ತಿಕ್ನೆಸ್ ಎಷ್ಟು ಬೇಕೋ ಅಷ್ಟು ಹಾಲು ತೊಗೊಳ್ಳಿ. ಹಾಲು ಬದಲಾಗಿ ನೀವು ರೋಸ್ ವಾಟ್ರು ಕೂಡ ಯೂಸ್ ಮಾಡ್ಬೋದು. ರೋಸ್ ವಾಟ್ರು ಹಾಕೋದ್ರಿಂದ ಸ್ಮೆಲ್ ಸ್ವಲ್ಪ ಚೆನ್ನಾಗಿರುತ್ತೆ, ಏನೂ ಅನಿಸಲ್ಲ. ಹಾಲು ಹಾಕಿದ್ರೆ ಹಾಲಲ್ಲಿ ಸ್ಮೆಲ್ ಇರುತ್ತಲ್ವ, ಅದು ಸ್ವಲ್ಪ ಇರಿಟೇಷನ್ ಆಗುತ್ತೆ. ಅದು ಸ್ವಲ್ಪ ಮಿಕ್ಸ್ ಮಾಡಿ ಚೆನ್ನಾಗೆ ಮಿಕ್ಸ್ ಮಾಡಬೇಕು. ಇದರಿಂದ ಏನಪ್ಪ ಬೆನಿಫಿಟ್ ಇದೆ ಅಂದರೆ, ಕಣ್ಣು ಕೆಳಗೆ ಕಪ್ಪಾಗಿರುತ್ತಲ್ಲ, ಅದು ಕೂಡ ರಿಮೂವ್ ಆಗುತ್ತೆ. ಒಂದು 10 ನಿಮಿಷ ಚೆನ್ನಾಗಿ ಮಸಾಜ್ ಮಾಡಬೇಕು. ಆಮೇಲೆ ಕಪ್ಪು ಕಲೆ ಇಲ್ಲ ಮೊಡವೆ ಕಲೆ ಅವೆಲ್ಲ ಸಹಿತ ಇದು ರಿಮೂವ್ ಆಗುತ್ತೆ. ಟ್ರಯಲ್ ಯಾವ ರೀತಿ ಅಪ್ಲೈ ಮಾಡಿದ್ದೀನಿ ಅಂತಲೂ ತೋರಿಸ್ತಾ ಇದ್ದೀನಿ. ಸ್ವಲ್ಪ ಚೆನ್ನಾಗಿ ಒಂದು 10 ನಿಮಿಷ, 10ರಿಂದ 15 ನಿಮಿಷ ತನಕ ಚೆನ್ನಾಗಿ ಮಸಾಜ್ ಮಾಡಬೇಕು. ಯಾಕಂದರೆ ನಮ್ಮ ಸ್ಕಿನ್ನು ತುಂಬ, ನನ್ನ ಸ್ಕಿನ್ನು ತುಂಬಾ ಹಾಳಾಗಿತ್ತು. ಅದಕ್ಕೋಸ್ಕರನೇ ನಾನು ಈ ಒಂದೆರಡು ಎರಡು ದಿನದಿಂದ ಹೇಳಬೇಕು ಅಂದರೆ 2 ದಿನದಿಂದ ಸ್ಕಿನ್ ರೊಟೀನ್ ಮಾಡ್ತಾಯಿದ್ದೀನಿ. 6 ವರ್ಷದಿಂದ ನನ್ನ ಸ್ಕಿನ್ನು ತುಂಬಾ ಒಂಥರ ಕೆಟ್ಟದಾಗಿ ನನಗೆ ನೋಡ್ಕೊಳಕ್ಕೆ ಅಸಹ್ಯ ಆಗೋದು. ಅದಕ್ಕೋಸ್ಕರನೇ ಸ್ಕಿನ್ ಬಗ್ಗೆ ಕಾಳಜಿ ತೊಗೋಬೇಕು ಅಂತ ಒಂದು 10ರಿಂದ 15 ನಿಮಿಷದ ತನಕ ನಾನು ಮಸಾಜ್ ಮಾಡಿದ್ದೀನಿ. ಇದರಲ್ಲಿ ಲಾಸ್ಟು ಏನಂದರೆ, ಯಾವ ಥರ ಲಾಸ್ಟಿಗೆ ನನ್ನ ಸ್ಕಿನ್ನು ಯಾವ ಥರ ಆಗಿದೆ ಅಂತಲೂ ತೋರಿಸಿದ್ದೀನಿ. ಇನ್ನೂ ಒಳ್ಳೊಳ್ಳೆ ವೀಡಿಯೋಸು ಅಪ್ಲೋಡ್ ಮಾಡ್ತೀನಿ. ಪ್ಲೀಸ್ ಯಾರೆಲ್ಲ ನೋಡ್ತಾ ಇದ್ದೀರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಅಂತ ಹೇಳಿದ್ನಲ್ಲ ನೋಡಿರಿ, ಒಂದು ಸ್ವಲ್ಪ ಸ್ಕಿನ್ನು ಸ್ಮೂತ್ ಸ್ಮೂತ್ ಅನ್ನಿಸ್ತಾ ಇದೆ. ನಾನು ಏನಕ್ಕೆ ಅಂದರೆ ನನ್ನ ನೋಡಿ ಇಲ್ಲೆಲ್ಲ ಕಲೆ ಆಗಿಬಿಟ್ಟಿತ್ತು ಮುಖದಲ್ಲೆಲ್ಲ, ಅದಕ್ಕೋಸ್ಕರ ಟ್ರೈ ಮಾಡೋಣ ಅಂತ ತೊಗೊಂಡಿದ್ದು, ಅಪ್ಲೈ ಮಾಡಿದ್ದೆ. ಬಟ್ ಸ್ಮೂತ್ ಅನ್ನಿಸ್ತಾ ಇದೆ ಸ್ಕಿನ್ನೆಲ್ಲ ನನಗೆ. ಪ್ಲೀಸ್ ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ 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 ಸಪೋರ್ಟ್ ಮಾಡಿ. ಮತ್ತು ನಾನು ಫಿಲ್ಟ್ರು ಏನೂ ಹಾಕಿಲ್ಲ, ಇದು ನ್ಯಾಚುರಲ್ ನಂದು. ನಾನು ಇರೋದೇ ಬ್ಲ್ಯಾಕು, ಅದರಲ್ಲೂ ಸ್ವಲ್ಪ ನನಗೆ ಇಲ್ಲಿ ಪಿಂಪಲ್ಸ್ ಎಲ್ಲ ಬರ್ತಾ ಇದ್ದಾವೆ, ಅದಕ್ಕೋಸ್ಕರ ನಾನು ಅದನ್ನು ಅಪ್ಲೈ ಮಾಡಿದ್ದು. ಇವತ್ತಿನ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಪೋರ್ಟ್.